ಆಮೇಲೆ ಜಿ ಡಿ ಪಿ ಬೆಳವಣಿಗೆನೂ ಕೂಡ ಯು ಪಿ ಎ ಸರ್ಕಾರದಲ್ಲಿ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕಿತ್ತು ಜಿ ಡಿ ಪಿ ಬೆಳವಣಿಗೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಅದು ಯು ಪಿ ಎ ಕಾಲದಲ್ಲಿ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕು, ಈಗ ಎನ್ ಡಿ ಎ ಕಾಲದಲ್ಲಿ ಆರು ಪಾಯಿಂಟ್ ಐದು. ಸೊ ಹೆಂಗೆ ವಿಕಸಿತ ಆಯಿತು?
ಕುಸಿತ. ಕುಸಿತ.
ಕುಸಿತ ನಿನ್ ಪದನೇ ಉಪಯೋಗಿಸ, ವಿಕಸಿತ ಅಲ್ಲ ಇದು, ಕುಸಿತ. ಸೊ ಈ ಅಂಕಿಅಂಶಗಳು ದಯವಿಟ್ಟು ಬರೀರಿ. ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ Budget ಸೈಜ್ ಬೆಳವಣಿಗೆ ಹದಿಮೂರು ಪಾಯಿಂಟ್ ಏಳು ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಒಂಬತ್ತು ಪಾಯಿಂಟ್ ಆರು, ಅಂದರೆ ನಾಲ್ಕು ಪಾಯಿಂಟ್ ಒಂದು ಒಂಬತ್ತರಷ್ಟು ಕಡಿಮೆ. ಜಿ ಡಿ ಪಿ ಗ್ರೋತ್ ಕೂಡ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕಿತ್ತು, ಅದು ಆರು ಪಾಯಿಂಟ್ ಐದುಗೆ ಬೆಳವಣಿಗೆ ಕಡಿಮೆಯಾಗಿದೆ. ಅದರಿಂದ ಅದಕ್ಕೆ ನಾನು ಹೇಳದ್ದು, ಇದು ವಿಕಸಿತ ಅಲ್ಲ, ವಿನಾಶ ವಿನಾಶ ವಿನಾಶಕಾರಿಕ ಭಾರತ ಅಂತ. ಓಕೆ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ ಈಗ.